ನವಲಗುಂದ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ, ಕ್ರೀಡಾ, ಭಾರತ ಸ್ಕೌಟ್ ಮತ್ತು ಗೈಡ್ಸ್ ಹಾಗೂ ಇತರೆ ಚಟುವಟಿಕೆಗಳ ಕಾರ್ಯಕ್ರಮವನ್ನು ಶಾಸಕ ಎನ್ಎಚ್ ಕೋನರಡ್ಡಿ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಇಮಾಮಸಾಬ್ ಒಲ್ಲೆಪ್ಪನವರ, ಕಾಲೇಜಿನ ಪ್ರಾಂಶುಪಾಲರಾದ ಡಾ. ಎಂ ಬಿ ಬಾಗಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ Santosha Hubballi, Savita Chikkanna, I B Satihal, Vinayaka Mirajkar, Prasanna Pandari, Manjunath Jadhav, Jeevan Pawar, Modina Sab Shirur, Nagaratna Kurudekar, B V Enagi, Shridhara Lonakar, Ganesha Dongadi, Pratibha Nidugundi, college ಅಭಿವೃದ್ಧಿ ಸಮಿತಿ ಸದಸ್ಯರು ಬಿಪಿನ್ ಪಾಟೀಲ್, ಶಿವಕುಮಾರ್ ನಾಯ್ಕರ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ D C Guled, J S K Kannada news, Navalgund.
ಇವತ್ತು ನಿಮ್ಗೆ ಎಲ್ಲ ವ್ಯವಸ್ಥೆ ಕೊಟ್ಟೇವೆ ನಾವು. ಪ್ರೈಮರಿ ಮುಗಿಸಿ, ಹೈಸ್ಕೂಲ್ ಮುಗಿಸಿ, ಪಿ ಯು ಮುಗಿಸಿ ಈ ಡಿಗ್ರಿ ಕಾಲೇಜಿಗೆ ಬಂದಿರಿ. ಈ ಒಂದು ಮೂರು ವರ್ಷ ನಾಲ್ಕು ವರ್ಷ ನೀವು ಚೆನ್ನಾಗಿ ಓದಿ ಗುರಿ ಮುಟ್ಟಿಬಿಟ್ರೆ ನಿಮ್ ಕಲಿಸಿದಂಥ ಗುರುಗಳಿಗೆ, ನಿಮ್ಮ ತಂದೆ ತಾಯಿಗಳಿಗೆ ದೊಡ್ಡ ಸಂತೋಷ ಆಗುತ್ತೆ. ಯಾವಾಗ ಒಬ್ಬ ಆಫೀಸರ್ ಆಗ್ಬೇಕು, ಒಬ್ಬ ಜಾಬ್ ಹೋಲ್ಡರ್ ಆಗ್ಬೇಕು, ಒಬ್ಬ ಎ ಸಿ ಆಗ್ಬೇಕು, ಒಬ್ಬ ಡಿ ಸಿ ಆಗ್ಬೇಕು, ಅವಾಗ ಮಾತ್ರ. ಏನಾಕೇನು ಅಂತ ಗುರಿನೇ ಇಲ್ಲ ಅಂದ್ರೆ ನೀವು ಎದಕ್ಕೆ ಶಾಲೆ ಓದ್ತೀರಿ, ಯಾಕೆ ಕಾಲೇಜ್ ಓದ್ಬೇಕು ಹೇಳ್ಬೇಕು. ಸರ್ ನಾನು I A S officer ಹಾಕೀನಿ, ಪ್ರಯತ್ನ ಮಾಡಿ ಕೆ ಎ ಎಸ್ ಆಫೀಸರ್ ಆಗ್ತೀನಿ. ಅದಿಲ್ಲ ಏನು ಯೂಸ್ ಬಿತ್ತು? ನೀವು ಏನೋ ಒಂದು ಗುರಿ ಇಟ್ಕೊಳ್ಳಿ. ಏನಿಲ್ಲ ಅಂದ್ರೆ ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಹಾಕೇನೆ ಅಂತೇಳಿ, ನಾನೊಬ್ಬ ಎಸ್ ಡಿ ಸಿ ಆಗ್ತೇನೆ ಅಂತ ಹೇಳ್ರಿ. ಏನಿಲ್ಲ ಕಾಂಪ್ಯೂಟರ್ ಕಲೀರಿ, ನಿಮ್ಮ ಜೀವನವನ್ನು ಉದ್ಧಾರ ಮಾಡುತ್ತೆ ಇವತ್ತಿನ ಕಾಲಕ್ಕೆ ತಕ್ಕಂಗೆ. ನೀವೇನು ಗುರಿ ಇಡಲ್ಲ ಇದ್ರೆ, ಈಗ ಏನ್ ನಮ್ಮ ಕಾಕ ಒಬ್ಬ ಹಿಂದ ನಾ ಏನಿಲ್ಲ ಇಲ್ಲ ಅಂತ ಹೇಳಿ ಏನು ಅರ್ಥ ಇದೆ? ಈ ಹುಟ್ಟಿದ ಜೀವ ಒಂದ್ ದಿವಸ ಏನಾದ್ರು ಗುರಿ ಇಟ್ಕೊಂಡಿದ್ರೆ ಏನೂ ಸಾರ್ಥಕ ಬರಲ್ಲ. ನಾವು ಕೆಲವು ಮಂದಿ ನಿಮ್ಗೆ ಗೊತ್ತಿರ್ಲಿ, ಕೆಲವು ಮಂದಿ ಜೀವಂತ ಇರಂಗಿಲ್ಲ, ಕೆಲವೊಂದು ಜೀವಂತ ಇರ್ತಾರೆ. ಜೀವಂತ ಇದ್ರು ಸತ್ತಂಗಿರ್ತಾರೆ, ಕೆಲವೊಂದು ಜೀವಂತ ಇರ್ದಿದ್ರು ಜೀವಂತ ಇದ್ದಂಗೆ ಅವ್ರನ್ನೆಲ್ಲ ನೆನೆಸ್ತಿರ್ತೇವೆ ನಾವು. ಅಂತ ಗುರಿ ನೀವು ಇಟ್ಕೋಬೇಕು. ಅಕಸ್ಮಾತ್ ನೀವು ಒಬ್ಬ ಆಫೀಸರ್ ಆದ್ರೆ ನಿಮ್ಮ ಊರಿಗೆ ಹೆಸರು ಯಾರು ಒಂದು ಒಂದು ಊರು ಉದ ಗುರ್ಸಾ ಉದಾಹರಣೆಗೆ ಗುರುಸಾಗರ ಐತೆ ಅಂತ ತಿಳ್ಕೊಳ್ಳಿ. ಆ ಗುರುಸಾಗರ ಇಡೀ ಊರಿಗೆ ಗೌರವ ಬರುತ್ತೆ, ನವಲಗುಂದ ತಾಲೂಕಿಗೆ ಗೌರವ ಬರ್ತೈತೆ, ಜಿಲ್ಲೆ ಗೌರವ ಬರ್ತೈತಿ, ರಾಜ್ಯಕ್ಕೆ ಗೌರವ ಬರ್ತೈತಿ. ಮತ್ತೆ ನೀವು ಗುರಿ ಇಲ್ಲ ಅಂದ್ರೆ ನಾ ಹೇಳಿ ತಿಳಿಯಾಕತ್ತೈತಿ ನಿಮ್ಗೆ? ತಿಳಿಲ್ಲ? ಮತ್ತೆ ಏನು ಹೇಳವಲ್ರಿ ನೀವು?
ಮೌನ ಸಮ್ಮತಿ ಅಂತ ಸರ್ ಹೇಳ್ತಾರೆ. ಒಂದು ಗುರಿ ಇಟ್ಕೊಳ್ಳಿ, ದಯವಿಟ್ಟು ನೀವು ತಪ್ಪು ತಿಳ್ಕೊಬೇಡ್ರಿ. ಈ ವಯಸ್ಸು ಸ್ವಲ್ಪ ಹೊಯ್ದಾಡ್ತಿರ್ತೈತಿ. ನಾವು ಓದ್ಬೇಕು, ಓದ್ಬೇಕು, ಓದ್ಬಾರ್ದು, ನಮ್ಮ ತಂದೆ ತಾಯಿ ನೋಡ್ಬೇಕು, ನೋಡಬಾರ್ದು. ನಾವೆಲ್ಲ ಅಪ್ ಟು ಡಿಗ್ರಿ ಮುಗಿಯೋವರೆಗೂ ನಮ್ಮ ತಂದೆ ತಾಯಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಬರ್ತಿದ್ವಿ. ಕಳ್ಳಿ ಮನೆ ಸರ್ಗೆ ಊಟ ಹೋಗಿ ಕೊಡ್ತಿದ್ವಿ, ಅವ್ರ ಮನೆ ನಾವ ಸ್ವಚ್ಛ ಮಾಡ್ತಿದ್ವಿ, ನಾವ ಸಾರಿಸ್ತಿದ್ವಿ, ಅವ್ರು ದೋತ್ರ ಹೋಗೋದು ಇಸ್ತ್ರಿ ಮಾಡಿ ಕೊಡ್ತಿದ್ವಿ. ಕೇಳ್ಬೇಕಾದ್ರೆ ಅವ್ರು ಇಲ್ಲೇ ಅದಾರ. ಸ್ವತಃ ನಾವು ಮಾಡೇವಿ. ನಮ್ಗೆ ಏನಾದ್ರು ಗುರಿ ಇಲ್ಲ ಅಂದ್ರೆ ನಾವೇನ್ ಮುಟ್ಟಕ್ ಸಾಧ್ಯ ಐತೆ ಹೇಳಿ? ಅಕಸ್ಮಾತ್ ನೀವು ಒಬ್ಬ ಆಫೀಸರ್ ಆದ್ರೆ ನಿಮ್ಮ ಪ್ರಾಚಾರ್ಯ ಹಿಡ್ಕೊಂಡು ನಿಮ್ಮೆಲ್ಲ ಉಪನ್ಯಾಸಕರಿಗೆ ಎಷ್ಟು ಸಂತೋಷ ಆಗುತ್ತಂದ್ರೆ, ನನ್ನ ಕಲಿಸಿದ ನಾ ಕಲಿಸಿದಂತ ವಿದ್ಯಾರ್ಥಿ ಒಬ್ಬ ಅಧಿಕಾರಿ ಆದ ಅಂತ ಹೇಳಿ ಅಷ್ಟು ಸಂತೋಷ ಪಡ್ತಾರೆ. ಅದು ಬಿಡು, ನೀವು ಹಣದ ತಂದೆ ತಾಯಿ ಎಷ್ಟು ಸಂತೋಷ ಪಡ್ತಾರೆ ಲೆಕ್ಕ ಹಾಕಿ. ನಾನೊಬ್ಬ ಬಿಸ್ನೆಸ್ ಮಾಡಿ ಬದುಕ್ತೇನೆ ಅನ್ನುವಂಥ ಗುರಿ ಇಟ್ಕೊಳ್ಳಿ. ನಾನೊಬ್ಬ ಇಂಡಸ್ಟ್ರಿಯಲಿಸ್ಟ್ ಹಾಕೇನೆ ಅಂತ ಗುರಿ ಇಟ್ಕೊಳ್ರಿ. ನಾನೊಬ್ಬ ಕೃಷಿಕನಾಗಿ ಒಳ್ಳೆ ಉಳ್ಳಾಗಡ್ಡಿ ತೆಗೆದು ನಾನು ಈ ರಾಜ್ಯಕ್ಕೆ ಶ್ರೇಷ್ಠ ಆಕೇನೆ ಅಂತ ತಿಳ್ಕೊಳ್ಳಿ. ನಾನೊಬ್ಬ ಇಲ್ಲ ಒಬ್ಬ ಆಫೀಸರ್ ಆಗೇ ತೀರ್ತೀನಿ ಅಂತ ಕಮಿಟ್ಮೆಂಟ್ ಇಟ್ಕೊಳ್ಳಿ. ಸರ್ಕಾರ ಏನೋ ಕಲ್ಸಕತ್ತೈತಿ, ವ್ಯವಸ್ಥೆ ಇಟ್ಟೇವಿ, ಕಲಿಸ್ತೇವಿ, ಮಾಡ್ತೇವೆ ಅಂತ ಅಷ್ಟಾದ್ರೆ ಏನು ಉಪಯೋಗ ಬೀಳಲ್ಲ. I very committed. ಈ ಬಾರಿ ನಮ್ಮ ಕಾಲೇಜಿನಿಂದ ಎಷ್ಟು ವಿದ್ಯಾರ್ಥಿಗಳು ಎಷ್ಟು ಪರ್ಸೆಂಟೇಜ್ ತಗೊಂಡ್ರು, ಎಷ್ಟು ಮಂದಿ ನೌಕರಿ ಸಿಕ್ಕೈತಿ, ಎವ್ರಿ ಇಯರ್ ತೆಗಿತಾರೆ ಈ ಕಾಲೇಜ್ ಸ್ಟಾರ್ಟ್ ಆದ್ಮೇಲೆ. ಒಂದ್ಸಲ ಅವ್ರನ್ನ ಕೂರ್ಸೋಣ, ಒಳ್ಳೊಳ್ಳೆ ತಜ್ಞರು ಕರೆಸ ನಿಮ್ಗೆ ಹೇಳಲಿಕ್ಕೆ ಯಾವ ರೀತಿಯಾಗಿ ನಾವು ಮುಂದೆ ಬರ್ಲಿಕ್ಕೆ ಸಾಧ್ಯ ಐತಿ ಅಂತ. ನಾವು ಮುಂದಲ್ಲೇ ಒಂದು ಉದ್ಯೋಗ ಮೇಳವನ್ನು ಮಾಡ್ತೇನೆ, ಡಿಗ್ರಿ ಮುಗಿದಕ್ಕೆ ನಿಮ್ಮ ನೌಕರಿ ಸಿಗಬೇಕನ್ನುವಂಥ ಭಾವನೆ.